ತತ್ಸಮ ತದ್ಭವ ಪದಗಳು: ಸ್ನೇಹ, ನೇಹ, ಪ್ರಕರಣ, ಪಗರಣ, ದಪ್ಪ, ದರ್ಪ, ಧಾನ್ಯ, ದಾಣ, ದ್ವಾರ, ದೋರ, ದಿಬ್ಬ, ದಿವ್ಯ, ದೆಸೆ, ದಿಶಾ, ದ್ವೀಪ, ದೀಪ, ನಿತ್ಯ, ನಿಚ್ಛ, ನಿಸ್ತರ, ನಿತ್ತರ, ನಿಯಮ, ನೇಮ, ಪಕ್ಷಿ, ಪಕ್ಕಿ, ಪ್ರತಿ, ಪಳಿ, ಪ್ರಯಾಣ, ಪಯಣ, ಬಿದ್ದ, ವಿದ್ದ, ಪಾದ, ಪಾಯ, ಪುಸ್ತಕ, ಹೊತ್ತಿಗೆ, ವಶ, ಬಸ, ವಾಸರ, ಬಾಸರ, ಪಟ್ಟಣ, ಪತ್ತನ, ಪೀಠಿಕಾ, ಪೀಳಿಗೆ, ಪೃಥ್ವಿ, ಪೊಡವಿ, ದ್ವಾರ, ಬಾರ, ಭಾಷಾ, ಬಾಸೆ, ವಿಸ್ತಾರ, ಬಿತ್ತರ, ಮೂರ್ತಿ, ಮೂರುತಿ, ಮಸ್ತರ, ಮಚ್ಛರ, ಲೇಪ, ಲೆಪ್ಪ, ವಿಕಟ, ವಿಗಡ, ಸ್ವರ, ಸರ, ರಕ್ಷಾ, ರಕ್ಕ, ಭಕ್ತಿ, ಭಕುತಿ, ಭಕ್ತಿ, ರಕ್ತ, ರಕುತ, ಯುಗ, ಜುಗ. ಅರ್ಥ, ಅದ್ದ, ಅಗ್ನಿ, ಅಗ್ಗ, ಅಮಾಸೆ, ಅಮಾವಾಸ್ಯೆ, ಅಕ್ಷಿ, ಅಚ್ಚಿ, ಅಜ್ಜ, ಆರ್ಯ, ಅಂಕ, ಅಂಕೆ, ಅಕ್ಷಯ, ಅಚ್ಚಯ, ಅಂಚೆ, ಹಂಸ, ಏಕ, ಎಕ್ಕ, ಅತ್ತಿಗೆ, ಅತ್ತಿಕಾ, ಆಕಾಶ, ಆಗಸ, ಅಜ್ಜಿ, ಆರೆ, ಆಸೆ, ಆಶಾ, ಕರ್ತರಿ, ಕತ್ತರಿ, ಕವಿ, ಕಬ್ಬಿಗ, ಕಮಲ, ಕಮಳ, ಕ್ಷೇಮ, ಕೇಮ.